Hello everyone, welcome back to Manassu Kannada vlogs. Ashada ಮಾಸದಲ್ಲಿ ಹಚ್ಚುವಂಥ ದೀಪಾರಾಧನೆಗಳ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಶಾಡ ಮಾಸದಲ್ಲಿ ಬೆಳಗುವಂಥ ಶಕ್ತಿಯುತವಾದ ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಹಚ್ಚಿದರೆ ತುಂಬಾ ಶ್ರೇಷ್ಠ, ಫಲಗಳು ಬೇಗ ಸಿದ್ಧಿಯಾಗುತ್ತವೆ, ಜೊತೆಗೆ ಯಾವ ದೇವಸ್ಥಾನಗಳಲ್ಲಿ ಹೋಗಿ ಹಚ್ಚಬೇಕು, ಎಷ್ಟು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅನ್ನುವ ಸಂಪೂರ್ಣ ಮಾಹಿತಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ತಪ್ಪದೇ ಕ್ಲಿಕ್ ಮಾಡಿ. ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡುವುದರಿಂದ ಮನೆಯಲ್ಲಿ ಸುಖ ಸಂತೋಷ ಇರುತ್ತದೆ, ಜೊತೆಗೆ ಹಣಕಾಸಿನ ಸಮಸ್ಯೆಗಳು ಕೂಡ ಕಳೆಯುತ್ತವೆ. ಒಟ್ಟಾರೆಯಾಗಿ ಭಕ್ತಿಯಿಂದ ನಾವು ಆಶಾಡ ಮಾಸದಲ್ಲಿ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತವೆ. ಮೊದಲು ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಯಾವ ದೇವಸ್ಥಾನದಲ್ಲಿ ಮಾಡಬೇಕು ಅನ್ನೋದನ್ನ ತಿಳಿಯೋಣ. ಈ ನಿಂಬೆಕಾಯಿ ಎಂದರೆ ಲಕ್ಷ್ಮೀ ದೇವಿ ಮತ್ತು ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ದೇವಿಗೆ ತುಂಬಾ ಇಷ್ಟ. ಹಾಗಾಗಿ ನಿಂಬೆಹಣ್ಣಿನಿಂದ ಮಾಡಿದ ಹಾರವನ್ನು ಶಕ್ತಿ ದೇವತೆಗಳಿಗೆ ಹಾಕುತ್ತಾರೆ. ಪಾರ್ವತಿ ದೇವಿಯ ಅವತಾರಗಳಾದ ಅಂಬಾಭವಾನಿ, ಕಾಳಿಕಾದೇವಿ, ಚಾಮುಂಡೇಶ್ವರಿ ದೇವಿ, ಮಾರಿಯಮ್ಮ ದೇವಿ, ದುರ್ಗಾದೇವಿ ಈ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು. ಬೇರೆ ಯಾವುದೇ ಶಕ್ತಿ ದೇವತೆಗಳನ್ನು ಬಿಟ್ಟು ಬೇರೆ ಯಾವುದೇ ದೇವಸ್ಥಾನಗಳಲ್ಲೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಶಕ್ತಿ ದೇವತೆಗಳಿಗೆ ಮಾತ್ರ ಬೆಳಗುತ್ತಾರೆ. ಅದರಲ್ಲೂ ಈ ಆಶಾಡ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ವಿಶೇಷವಾದ ಮಹತ್ವವೇ ಇದೆ. ಹಾಗಾಗಿ ಈ ಮಾಸದಲ್ಲಿ ಶಕ್ತಿ ದೇವತೆಗಳನ್ನು ಪೂಜಿಸಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಲಾಗುತ್ತೆ. ಈ ನಿಂಬೆಹಣ್ಣಿನ ದೀಪವನ್ನು ಹೇಗೆ ಬೆಳಗಬೇಕು ಅನ್ನೋದನ್ನು ಈಗ ತಿಳಿಯೋಣ. ಎರಡು ನಿಂಬೆಹಣ್ಣನ್ನು ತಗೊಳ್ಳಿ. ಮೊದಲಿಗೆ ಆ ಎರಡು ನಿಂಬೆಹಣ್ಣನ್ನು ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಅದನ್ನು ಸಾಫ್ಟ್ ಮಾಡಿಕೊಂಡು ನಂತರ ಒಂದು ತಟ್ಟೆಯಲ್ಲಿ ಆ ಎರಡು ನಿಂಬೆಹಣ್ಣನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಆ ನಿಂಬೆಹಣ್ಣುಗಳಿಗೆ ಹಚ್ಚಿ ಹೂವನ್ನು ಇಟ್ಟು ದೇವರ ಮುಂದೆ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮಗೆ ಇರುವಂಥ ಸಮಸ್ಯೆಗಳು, ಕಷ್ಟಗಳು, ಯಾವುದಾದ್ರೂ ನಿಮಗೆ ಕೆಲಸ ಆಗಬೇಕಾಗಿರುತ್ತೆ, ಇದೆ ಇಲ್ಲಾಂದರೆ ಮದುವೆ ವಿಳಂಬ ಆಗ್ತಾ ಇದ್ದರೆ, ಹಣದ ಸಮಸ್ಯೆಗಳಿದ್ದರೆ ಎಲ್ಲವನ್ನು ಕೂಡ ಹೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ಆ ನಿಂಬೆ ಹಣ್ಣನ್ನು ತೆಗೆದು ಅರ್ಧಕ್ಕೆ ಕಟ್ ಮಾಡಿ ಎರಡು ಹೋಳು ಮಾಡ್ಕೊಳ್ಳಿ. ನಂತರ ಆ ನಿಂಬೆ ರಸವನ್ನು ಪೂರ್ತಿಯಾಗಿ ತೆಗೆಯಿರಿ. ನೀವು ನಿಂಬೆ ರಸವನ್ನು ತೆಗಿಬೇಕಾದ್ರೆ ನಿಂಬೆ ಹಣ್ಣು ಒಡೆದೋಗಬಾರ್ದು. ಒಂದು ವೇಳೆ ಏನಾದರೂ ಒಡೆದೋದ್ರೆ ಅದರಿಂದ ದೀಪಾರಾಧನೆಯನ್ನು ಮಾಡಬೇಡಿ, ಬೇರೆ ನಿಂಬೆ ಹಣ್ಣನ್ನು ತಗೊಂಡು ತಗೊಳ್ಳಿ. ಹಾಗಾಗಿ ನಿಂಬೆ ರಸವನ್ನು ನೀವು ತೆಗಿಬೇಕಾದ್ರೆ ತುಂಬಾ ಹುಷಾರಾಗಿ ನಿಂಬೆಹಣ್ಣು ಒಡೆದೋಗ್ದಂಗೆ ನಿಂಬೆ ರಸವನ್ನು ತೆಗೀರಿ.
ಅದಕ್ಕೇನೆ ಮೊದಲು ನಿಂಬೆಹಣ್ಣನ್ನು ಚೆನ್ನಾಗಿ ಉಜ್ಜಿ ಅದನ್ನು ಸಾಫ್ಟ್ ಮಾಡಿಕೊಂಡ್ರೆ ಅದು ಮೆತ್ತಗಾಗಿರುತ್ತೆ. ಸೊ ನಿಮ್ಗೆ ಅವಾಗ ಕಟ್ ಮಾಡಿ ಅದರ ರಸವನ್ನು ತೆಗಿಬೇಕಾದ್ರೆ ಅದೆಲ್ಲೂ ಕೂಡ ಒಡೆದೋಗಲ್ಲ. ನಿಂಬೆ ರಸವನ್ನು ತೆಗೆದ ಮೇಲೆ ಕಟ್ ಮಾಡ್ಕೊಂಡಿರ್ತೀರಲ್ಲ, ಅರ್ಧ ಅರ್ಧ ಹೋಲ್ಡ್ ಮಾಡಿರ್ತೀರಲ್ಲ, ಆ ನಿಂಬೆ ಹಣ್ಣನ್ನು ದೀಪಗಳಾಗಿ ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ದೀಪಾರಾಧನೆಯನ್ನು ಮಾಡ್ಬೋದು. ಮನೆಯಲ್ಲೂ ಕೂಡ ನೀವು ನಿಂಬೆ ಹಣ್ಣನ್ನು ಕಟ್ ಮಾಡಿ ನಿಂಬೆ ನಿಂಬೆಹಣ್ಣಿನ ದೀಪಗಳನ್ನು ಮಾಡಿಕೊಂಡು ಮನೆಯಿಂದಲೇ ದೇವಸ್ಥಾನಕ್ಕೆ ತಗೊಂಡು ಹೋಗ್ಬೋದು. ಇಲ್ಲ ಅಂದರೆ ನೀವು ದೇವಸ್ಥಾನದಲ್ಲಿ ಹೋಗಿ ಅಲ್ಲೇ ನೀನು ಅಲ್ಲೇ ನೀವು ಅಮ್ಮನವರ ಮುಂದೆ ನಿಂಬೆ ಹಣ್ಣುಗಳನ್ನು ಇಟ್ಟು ನಂತರ ನೀವು ಕಟ್ ಮಾಡಿ ದೀಪಗಳನ್ನಾಗಿ ಮಾಡಿಕೊಂಡು ಬೆಳಗ್ಬೋದು. ನಿಮ್ಗೆ ಯಾವ ರೀತಿ ಸುಲಭ ಅನಿಸುತ್ತೋ ಆ ರೀತಿಯಾಗಿ ಮಾಡಿ. ನಿಂಬೆಹಣ್ಣನ್ನು ದೀಪಗಳಾಗಿ ಮಾಡ್ಕೊಂಡಿದ್ದ ನಂತರ ಒಂದು ತಟ್ಟೆಯನ್ನು ತಗೊಳ್ಳಿ. ಸ್ಟೀಲ್ ತಟ್ಟೆ ಆದರೂ ಪರವಾಗಿಲ್ಲ, ಒಂದು ತಟ್ಟೆಯನ್ನು ತಗೊಳ್ಳಿ. ಆ ತಟ್ಟೆ ಒಳಗಡೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ, ಸ್ವಲ್ಪ ನೀರನ್ನು ಹಾಕಿ, ನಂತರ ಆ ಕುಂಕುಮ ಕುಂಕುಮದ ನೀರು ಥರ ಮಾಡ್ಕೊಳ್ಳಿ. ಅಂದರೆ ಕೆಂಪು ನೀರಿನ ರೀತಿಯಾಗಿ ಆ ತಟ್ಟೆ ಒಳಗಡೆ ಮಾಡಿಕೊಂಡು ನಿಂಬೆಹಣ್ಣಿನ ದೀಪಗಳನ್ನು ಆ ತಟ್ಟೆಯ ಒಳಗೆ ಇಟ್ಟು ದೀಪದ ಒಳ ದೀಪಗಳಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆಯೇ ದೀಪದ ಒಳಗೆ ಎರಡು ಹೂಬತ್ತಿಗಳನ್ನು ಹಾಕಿ ಎಣ್ಣೆಯನ್ನು ಹಾಕಿ, ಇಲ್ಲಾಂದರೆ ನಿಮಗೆ ಎಣ್ಣೆ ಇಲ್ಲಾಂದರೆ ತುಪ್ಪ ಸಾಧ್ಯ ಆಗುತ್ತೆ ಅನ್ನೋದಾದರೆ ತುಪ್ಪದಿಂದ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡುವುದು ತುಂಬಾ ಒಳ್ಳೆಯದು, ಶೀಘ್ರವಾಗಿ ಫಲಪ್ರಾಪ್ತಿಯಾಗುತ್ತೆ. ತುಪ್ಪನಾದರೂ ಹಾಕಿ, ಇಲ್ಲಾದರೂ ಎಣ್ಣೆನಾದರೂ ಹಾಕಿ ಹೂಗಳಿನ ಅಲಂಕಾರವನ್ನು ಮಾಡಿ ದೀಪವನ್ನು ಹಚ್ಚಿ ದೇವಸ್ಥಾನದಲ್ಲಿ ಅಮ್ಮನವರ ಮುಂದೆ ನಿಂತು ಆ ನಿಂಬೆಹಣ್ಣಿನ ದೀಪವನ್ನು ಅಮ್ಮನವರಿಗೆ ಬೆಳಗಿ. ಸಾಧ್ಯವಾದರೆ ನೀವು ದೇವಸ್ಥಾನದಲ್ಲಿ ಪ್ರಸಾದವನ್ನು ಕೂಡ ಹಂಚ್ಬೋದು. ಕೋಸಂಬರಿ ಆಗಿರ್ಬೋದು, ಪಾನಕ, ಇಲ್ಲ ಬರೀ ಬಾಳೆಹಣ್ಣುಗಳನ್ನು ಸಹ ನೀವು ಪ್ರಸಾದವಾಗಿ ಹಂಚ್ಬೋದು. ಹಾಗೆಯೇ ಅಲ್ಲಿ ದೇವಸ್ಥಾನದಲ್ಲಿ ಇರುವಂಥ ಮುತ್ತೈದೆಯರನ್ನು ಒಂದು ಮೂರು ಜನ ಇಲ್ಲ ಒಂದು ಐದು ಜನ ಮುತ್ತೈದೆಯರನ್ನು ಅಲ್ಲೇ ಕರೆದು ನೀವು ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದ ನಂತರ ಮುತ್ತೈದೆಯರನ್ನು ಅಲ್ಲೇ ಕರೆದು ಅರಿಶಿಣ ಕುಂಕುಮವನ್ನು ಕೊಡಿ. ಇನ್ನು ಯಾವ ದಿನ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದಾದರೆ ಮಂಗಳವಾರ ಮತ್ತು ಶುಕ್ರವಾರದ ದಿನಗಳು ತುಂಬಾ ಶ್ರೇಷ್ಠವಾದವು. ಅದರಲ್ಲೂ ಮಂಗಳವಾರಕ್ಕಿಂತ ಶುಕ್ರವಾರದಂದು ನಿಂಬೆಹಣ್ಣಿನ ದೀಪಾರಾಧನೆ ದೀಪಾರಾಧನೆಯನ್ನು ಮಾಡಿದರೆ ಒಳ್ಳೆಯದು. ಈ ಮಂಗಳವಾರ ಬೆಳಗುವ ನಿಂಬೆಹಣ್ಣಿನ ದೀಪಕ್ಕಿಂತ ಶುಕ್ರವಾರ ಬೆಳಗುವ ನಿಂಬೆಹಣ್ಣಿನ ದೀಪಕ್ಕೆ ಹೆಚ್ಚು ಶ್ರೇಷ್ಠತೆ ಇದೆ. ಯಾಕೆಂದರೆ ಮಂಗಳವಾರ ಬೆಳಗುವ ದೀಪಕ್ಕೆ ರಜೋಗುಣ ಇರುತ್ತೆ, ಹಾಗೆಯೇ ಶುಕ್ರವಾರ ಬೆಳಗುವ ದೀಪಕ್ಕೆ ಸತ್ವಗುಣ ಇರುತ್ತೆ ಅಂತೆ. ಹಾಗಾಗಿ ಮಂಗಳವಾರ ಬೆಳಗುವ ದೀಪಕ್ಕಿಂತ ಶುಕ್ರವಾರ ಬೆಳಗುವ ದೀಪವು ತುಂಬಾ ಶ್ರೇಷ್ಠವಾದದ್ದು. Ashada masa ಪ್ರತಿ ಶುಕ್ರವಾರದಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬನ್ನಿ. ಅದರಲ್ಲೂ ಮದುವೆ ವಿಳಂಬ ಆಗ್ತಾ ಇರುವವರು ಇದು ಒಂದು ದೀಪಾರಾಧನೆಯನ್ನು ಮಾಡಿದರೆ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಯಾವ ಸಮಯದಲ್ಲಿ ಈ ದೀಪಾರಾಧನೆಯನ್ನು ಮಾಡಬೇಕು ಅಂದರೆ ಶುಕ್ರವಾರದ ದಿನ ರಾಹು ಕಾಲದ ಸಮಯದಲ್ಲಿ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಶುಕ್ರವಾರ ರಾಹುಕಾಲ ಯಾವ ಸಮಯದಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಆ ಸಮಯದಲ್ಲಿ ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ. ಸಂಜೆ ಸಮಯದಲ್ಲೂ ಕೂಡ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ಬೋದು.
ಈಗ ಎಷ್ಟು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದಾದರೆ ನಿಮಗೆ ಎಷ್ಟಾದರೂ ಮಾಡ್ಬೋದು, ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ನೀವು ಆಶಾಡ ಮಾಸದಲ್ಲಿ ನಾಲ್ಕು ಶುಕ್ರವಾರಗಳು ಬಂದಿವೆ. ನೀವು ಮೊದಲನೇ ಶುಕ್ರವಾರ ಎರಡು ನಿಂಬೆಹಣ್ಣನ್ನು ತೊಗೊಂಡೋಗಿ ದೀಪವನ್ನು ಹಚ್ಚಿ ಎರಡು ನಿಂಬೆಹಣ್ಣಿನ ನಿಂಬೆಹಣ್ಣನ್ನು ಕಟ್ ಮಾಡಿದ್ರೆ ನಾಲ್ಕು ದೀಪ ಆಗುತ್ತೆ. ನೀವು ಅದರ ಮುಂದಿನ ಶುಕ್ರವಾರ ನೀವು ಇನ್ನೊಂದು ನಿಂಬೆಹಣ್ಣನ್ನು ಹೆಚ್ಚಿಗೆ ಮಾಡ್ಬೋದು. ಅಂದರೆ ಮೂರು ನಿಂಬೆಹಣ್ಣನ್ನು ತೊಗೊಂಡೋಗಿ ಮೂರರಿಂದ ಆರು ದೀಪ ಆಗುತ್ತೆ. ಇದೇ ರೀತಿಯಾಗಿ ಪ್ರತಿ ಶುಕ್ರವಾರ ಒಂದೊಂದು ನಿಂಬೆಹಣ್ಣನ್ನು ಹೆಚ್ಚಿಗೆ ಮಾಡ್ತಾ ಕೂಡ ನೀವು ದೀಪವನ್ನು ಹಚ್ಬೋದು. ಇಲ್ಲ ಅಂದರೆ ನೀವು ನಾಲ್ಕು ಶುಕ್ರವಾರಗಳು ಕೂಡ ಎರಡೇ ನಿಂಬೆಹಣ್ಣಿನಿಂದ ಅಂದರೆ ನಾಲ್ಕು ದೀಪವನ್ನು ಹಚ್ಬೋದು. ಇದೇ ಈ ರೀತಿಯಾಗೂ ಮಾಡ್ಬೋದು. ನಿಮ್ಗೆ ಯಾವ ರೀತಿಯಾಗಿ ಸುಲಭನೋ ಆ ರೀತಿಯಾಗಿ ನೀವು ಮಾಡ್ತಾ ಹೋಗಿ. ಈ ನಿಂಬೆಹಣ್ಣಿನ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ದಿನದಲ್ಲಿ ಹಚ್ಚಬೇಕು, ಹಾಗೆಯೇ ಯಾವ ದೇವಸ್ಥಾನದಲ್ಲಿ ಹಚ್ಚಬೇಕು, ಎಷ್ಟು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.